ಅದು ಪೆಟ್ರೋಲ್ ಬಂಕ್ ಇರೋದ್ರಿಂದ ಪಾಪ ಅದನ್ನು ಸರಿ ಮಾಡಬೇಕು ಅಂತ ಹೋಗಿ ಆ ಜವಾಬ್ದಾರಿಗೆ ಸ್ವಲ್ಪ ಫ್ರ್ಯಾಕ್ಚರ್ ಮಾಡ್ಕೊಂಡ್ಬಿಟ್ಟಿದ್ರು ಅವರು. ಈಗ ಚೆನ್ನಾಗಿದ್ದಾರೆ, ಮಾಡಬೇಕು ಅಂತ. ಇದಾದಮೇಲೆ ಡ್ಯಾಮಿಗೆ ಹೋಗಿ ಬಾಗಿನ ಕೊಡ್ತಕ್ಕಂಥದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಬಂದಿದ್ದಾರೆ, ಮತ್ತು ಸಂಗಮೇಶ್ವರ್ ಅವರು, ಮತ್ತೆಲ್ಲ ನಮ್ಮ ಮುಖಂಡರು ಪ್ರಸನ್ನ ಅವರು ಇರ್ಬೋದು, ನಾಗರಾಜ್ ಗೌಡರು, ರತ್ನಾಕರ್ ಅವರು, ಎಲ್ಲರೂ ಸಾಕಷ್ಟು ಜನರು ಬಂದಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು ಅನಿವಾರ್ಯ ಕಾರಣದಿಂದ ಅಲ್ಲಿ ತುಂಗಭದ್ರದಲ್ಲಿ ಒಂದು ಗೇಟು ಹೆಚ್ಚು ಕಮ್ಮಿ ಆಗಿರೋದ್ರಿಂದ ಪಾಪ ಅವ್ರು ಅಲ್ಲೇ ನಿಂತು ಇನ್ನೊಂದು 3-4 ಡೇಸಲ್ಲಿ ಅದನ್ನ ಸರಿ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅದನ್ನು ಕೂಡ ಮಾಡ್ತಾರೆ. ನಾನು ಕೆಲವು ವಿಚಾರಗಳನ್ನು ತಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಾನು ನಿಮಗೆ ಹೇಳಿದ್ದೆ, ಚುನಾವಣೆ ಸಂದರ್ಭದಲ್ಲೂ ಕೂಡ ಭದ್ರಾವತಿ ಭಾಗದ ಜನರಿಗೆ ಅವ್ರ ವಿಐಎಸ್ಎಲ್ ಯಾರ್ಯಾರು ಅದನ್ನು ನಂಬಿ ನೀವೆಲ್ಲರೂ ಕೂಡ 10 ವರ್ಷ ರಾಘವೇಂದ್ರಂಗೆ ಸಂಸದರಾಗಿ ಮಾಡಿದ್ರಿ, ನಂಬಿಕೆ ವಿಶ್ವಾಸವನ್ನು ಇಟ್ಕೊಂಡ್ರಿ. ಯಾಕೆಂದರೆ ಬಂದು ಹೋದಾಗೆಲ್ಲ ಪಾಪ ಜನರು ನಂಬ್ತಾರೆ. ನಾವು ಹೋಗಿ ಭಾಷಣ ಮಾಡಿ ನಾವೇನೋ ಕೇಳಿದಾಗ ಅದನ್ನು ನಂಬಿಕೊಂಡು ಅವರಿಗೆ ಸಹಕಾರ ಮಾಡೋದು ಶಿವಮೊಗ್ಗ ಜನತೆಯ ಪದ್ಧತಿ. ಆದರೆ ಇವ್ರು ಗೆದ್ದ ಮೇಲೆ ಮುಂಚೆ ಏನು ಮಾಡಿದರು ಅಂತಕ್ಕಂಥದ್ದು ಒಂದು, ಈಗೇನು ಮಾಡಿದ್ದಾರೆ, ಒಂದು ತಿಂಗಳೊಳಗೆ ಎಷ್ಟು ಸುಳ್ಳು ಹೇಳಿದ್ದಾರೆ ಅನ್ನೋದನ್ನ ಭಾಳ ಮುಖ್ಯ. ಅದು ಮಾಧ್ಯಮದವರು ನೀವು ಹುಷಾರಾಗಿ ಇದನ್ನ ಗಮನಿಸಬೇಕಾಗತ್ತೆ. ಯಾಕೆಂದರೆ ನೀವು ಕೂಡ ಶಿವಮೊಗ್ಗ ಜಿಲ್ಲೆಯ ಒಂದು ಕೀರ್ತಿ ವಿಐಎಸ್ಎಲ್ ಅಂದರೆ ಇಡೀ ದೇಶದೊಳಗೆ ಆ ಸಂದರ್ಭದಲ್ಲಿ ವಿಶ್ವೇಶ್ವರಯ್ಯವರು ಇಲ್ಲಿ ಅದೇನೋ ಒಂದು ರೀತಿಯಲ್ಲಿ ಒಂದು ಅನುಕೂಲ ಆಗಬೇಕು ಅಂಥೇಳಿ ಎಷ್ಟೋ ಜನರು ನಾಗಮಂಗಲ ಆ ಕಡೆ ಭಾಗದವರು ಇಲ್ಲಿ ಬಂದು ಜೀವನವನ್ನು ಕಟ್ಕೊಂಡು ಬಂದರು ಇದನ್ನು ನಂಬಿಕೊಂಡು. ಅದಾದಮೇಲೆ ಬಂಗಾರಪ್ಪಾಜಿಯವರು ಕೂಡ ಸಾಕಷ್ಟು ಸಂದರ್ಭದಲ್ಲಿ ಅದನ್ನು ಕ್ಲೋಸ್ ಮಾಡೋಕ್ಕೆ ಬಿಟ್ಟಿರಲಿಲ್ಲ, ಯಾವುದೇ ಸಂದರ್ಭದಲ್ಲೂ ಕೂಡ ಕ್ಲೋಸ್ ಮಾಡೋದಾಗಲಿ. ಯಾಕೆಂದರೆ ಏನಾಗ್ತದೆ, ಬಂಗಾರಪ್ಪಾಜಿಯವರು ಸುಮಾರು 20-25 ಸಾವಿರ ಜನರು ಕೆಲಸದಲ್ಲಿದ್ದು, ಕೆಲವರು ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡ್ರು, ಎಲ್ಲ ಆಗಿ 10,000 ರಿಂದ 15 ಸಾವಿರ ಜನರು ಅವರು ಕೆಲಸ ಮಾಡ್ತಕ್ಕಂಥ ಸಂದರ್ಭವನ್ನು ಸನ್ಮಾನ್ಯ ಬಂಗಾರಪ್ಪಾಜಿಯವರು ಇದ್ದಾಗ. ಅದಾದ ಮೇಲೆ ರಾಘವೇಂದ್ರವ್ರದ್ದು ಸಾಧನೆ ಏನು ಅಂಥೇಳಿ ಹೇಳ್ತೀನಿ. ಸುಮಾರು 15,000 ಇರ್ತಕ್ಕಂಥ ಕೆಲಸದವ್ರನ್ನ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ ಹೇಳಿದರು, 2 ಕೋಟಿ ಜನರಿಗೆ ನಾವು ಕೆಲಸ ಕೊಡ್ತೀವಿ ಅಂಥೇಳಿ. ಇರೋ ಕೆಲಸನ ತೆಗೆದಿರ್ತಕ್ಕಂಥ ಸಾಧನೆಯೇ ಈ ರಾಘವೇಂದ್ರ ಅವ್ರದ್ದು ಸಂಸದರು. ಯಾಕೆಂದರೆ ನೀವು ಲೆಕ್ಕ ತಗೊಳ್ಬೇಕಾಗತ್ತೆ. ಯಾಕೆಂದರೆ ಇದು VISL it is central government controlled completely, state government ಅಲ್ಲ. ಸ್ಟೇಟ್ ಗೌರ್ಮೆಂಟ್ ಅವ್ರು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಎಷ್ಟೋ ವರ್ಷದಿಂದ ಅದಕ್ಕೆ ಗಣಿನೂ ಕೂಡ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಕೂಡ ನಮ್ಮ ರಾಜ್ಯ ಸರ್ಕಾರದಿಂದ ಎಲ್ಲ ಕೊಟ್ಟು, ಯಾಕೆಂದರೆ ಇದು ಪುನಶ್ಚೇತನ ಆಗಬೇಕು, ಅದು ಜನರಿಗೆ ಅನುಕೂಲ ಆಗಬೇಕು. ಎಷ್ಟೋ ಸಂಸಾರಗಳು ಇದನ್ನು ನಂಬ್ಕೊಂಡಿದ್ದಾರೆ. ಈಗಾಗಲೇ ಎಷ್ಟೋ ಸಂಸಾರಗಳು ಬೀದಿ ಪಾಲಾಗಿದ್ದಾವೆ ಇದರಿಂದನೇ. ಅದು ನೇರವಾಗಿ ವಿಜೇಂದ್ರನೇ ಕಾರಣ.
ರಾಘವೇಂದ್ರನೇ ಕಾರಣ, ವಿಜೇಂದ್ರದ ನೇತೃತ್ವದ ರಾಘವೇಂದ್ರ ಹಾಗೂ ಯಡಿಯೂರಪ್ಪರು ಕೂಡ ಕಾರಣ. ಯಾಕಂದರೆ ಅವರು ಸಂಸದರಾಗಿದ್ದರು. ಬಂಗಾರಪ್ಪಾಜಿಯವರು ಯಾವತ್ತೂ ಕೂಡ ಒಬ್ಬರನ್ನ ಕೆಲಸದಿಂದ ತೆಗಿತಕ್ಕಂಥ ಪದ್ಧತಿ ಮಾಡಲಿಲ್ಲ. ವಿಐಎಸ್ಎಲ್ ಹಾಳಾಗಬೇಕು ಅಂತ ಹೇಳಿ ಮಾಡಲಿಲ್ಲ. ಆದರೆ ಇವತ್ತು ರಾಘವೇಂದ್ರ ಅವರು, ಸನ್ಮಾನ್ಯ ಕುಮಾರಸ್ವಾಮಿಯವರು ಹೆವಿ ಇಂಡಸ್ಟ್ರಿ ಮಿನಿಸ್ಟರ್ ಆದ ತಕ್ಷಣ ಏನು ಹಾಗೆ ಕರ್ಕೊಂಡು ಬಂದು ಅವ್ರನ್ನೆಲ್ಲ ಅಲ್ಲಿ ಓಡಾಡಿಸಿ, ಪಾಪ ಅಲ್ಲಿ ಸಂಘಟನೆಗಳ ಅಧ್ಯಕ್ಷರನ್ನ ಕರೆಸಿ ಅವರಿಗೆ ಸನ್ಮಾನ ಮಾಡಿಸಿ ಎಲ್ಲ ಇನ್ನೇನು ಚಿಟಿಕೆ ಹೊಡೆಯೋದ್ರೊಳಗೆ ಆಗ್ಬಿಡುತ್ತೆ ಅಂಥೇಳಿ ಚಿಟಿಕೆ ಒಳಗೆ ಒಂದು ತಿಂಗಳೊಳಗೆ ಏನು ಮಾಡಿದ್ದಾರೆ ಗೊತ್ತಾ? ಜೂನ್ 30ನೇ ತಾರೀಕು ಕುಮಾರಸ್ವಾಮಿಯವರು ಬಂದಿದ್ದು, ಹೌದಾ? ನೀವೆಲ್ಲ ಮಾಧ್ಯಮದವ್ರು ಹೋಗಿದ್ರಿ, ತಗೊಳ್ಳಿ ಲೆಕ್ಕ, ಜೂನ್ 30ನೇ ತಾರೀಕು. ಅದಾದಮೇಲೆ ಇದೇ ರಾಘವೇಂದ್ರ ಅವರು ಪಾರ್ಲಿಮೆಂಟಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ ಒಂದು ತಿಂಗಳಾದ ಮೇಲೆ, ಬರೀ ಒಂದು ತಿಂಗಳಾದ ಮೇಲೆ ಏನೋ ಬಂದ್ಬಿಡ್ತು, ಇನ್ನೇನು ಇನ್ವೆಸ್ಟ್ಮೆಂಟ್ ಕೋಟ್ಯಾಂತರ ರೂಪಾಯಿ ಬಂದ್ಬಿಡ್ತು, ಇನ್ನೇನು ಎಲ್ಲರಿಗೂ ಕೆಲಸ ಸಿಕ್ಬಿಡ್ತು ಅಂತ. ಇವ್ರ ಹಣೆ ಬರೋಕ್ಕೆ ಏನು ಕೊಟ್ಟಿದ್ದಾರೆ ಗೊತ್ತಾ? ಇದನ್ನು ಕಳಿಸ್ಕೊಡ್ತೀನಿ ನಿಮಗೆ. ಇದನ್ನು ಡಿಸ್ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇದನ್ನು ಮುಂದಿನ ದಿನಗಳಲ್ಲಿ ಡಿಸ್ಇನ್ವೆಸ್ಟ್ಮೆಂಟ್ ಅಂದರೆ ಆಮೇಲೆ ಮಾರೋದು. ಇವರು ರಾಘವೇಂದ್ರ ಅವರೇ ನಿಮ್ಮ ಹಣೆ ಬರ ಮೊನ್ನೆ ನನಗೆ ಹೇಳಿದ್ದಾರೆ, ಆಡುಭಾಷೆ ಬರುತ್ತಂತವರಿಗೆ. ನಿಮಗೆ ಆಡುಭಾಷೆಯಲ್ಲಿ ಎಷ್ಟು ಕೀಳ್ಮಟ್ಟವಾಗಿ ಬೈದ್ರೂ ಕೂಡ ಇವ್ರ ಶಾಪ ತಲುಪುತ್ತೆ ನಿಮಗೆ. ನಾವು ಬೈಲಿಲ್ಲ ಅಂದ್ರೂ ಆಗ್ತದೆ ನಿಮಗೆ ರಾಘವೇಂದ್ರ ಅವರೇ. ಸುಳ್ಳು ಹೇಳಿಕೊಂಡು ಮತ ಹಾಕ್ಕೊಂಡು ಮತ್ತೆ ಜನರನ್ನ ಬೀದಿ ಪಾಲು ಮಾಡಿದವರು ನೀವು, ನಿಮ್ಮ ತಂದೆಯವರು, ನಿಮ್ಮ ಪಕ್ಷದ ಅಧ್ಯಕ್ಷರು ಸನ್ಮಾನ್ಯ ವಿಜೇಂದ್ರ ಅವರು, ವಿಜೇಂದ್ರ ಕೂಡ ಮಾಡಿದ್ದಾರೆ. ನಿನ್ನೆ ಸಿದ್ದರಾಮಯ್ಯ ಅವರು ಕೇಳ್ತಾರೆ ಏನಂತ, ಸಿದ್ದರಾಮಯ್ಯ ಅವರು ನೈತಿಕತೆ ಅಂತೆ. ಇವರು ನೈತಿಕತೆನೇ ಇಲ್ಲ, ನೈತಿಕತೆ ಕೇಳಕ್ಕೆ. 136 ರೀ ಗೆದ್ದಿರೋದು ನಾವು. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ನೀವಲ್ಲ, ನೀವು ಮಾಡಬೇಕಿದನ್ನು. ಕೇವಲ ಒಂದು ತಿಂಗಳಲ್ಲಿ ನಿಮಗೆ ಕಾಪಿ ಕೊಡ್ತೀವಿ. ಪಾರ್ಲಿಮೆಂಟಲ್ಲಿ ಇವರೇ ಪ್ರಶ್ನೆ ಹಾಕ್ತಾರೆ, ಪಾರ್ಲಿಮೆಂಟಲ್ಲಿ ಹಾಕಬೇಕು. ಏರ್ಪೋರ್ಟ್ ಬಗ್ಗೆ ಮಾಡ್ತಾರೆ. ಯಾಕೆ ಏರ್ಪೋರ್ಟು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಕೇಳಕ್ಕೆ ಹೇಳಿ. ರಾಜ್ಯ ಸರ್ಕಾರದ ಬೆವರು ಸುರಿಸಿ ಟ್ಯಾಕ್ಸ್ ಕಟ್ಟಿರ್ತಕ್ಕಂಥ ಹಣದಲ್ಲಿ ಕಟ್ಟಿರೋದು. ನೈಟ್ ಲ್ಯಾಂಡಿಂಗ್ದು ಮಾತಾಡ್ತಾರೆ, ನೈಟ್ ಲ್ಯಾಂಡಿಂಗ್ದು ಕುಮಾರಸ್ವಾಮಿ ಅವ್ರಿಗೆ ಹೋಗಿ ಅರ್ಜಿ ಕೊಡ್ತಾರೆ. ನೈಟ್ ಲ್ಯಾಂಡಿಂಗ್ ಕುಮಾರಸ್ವಾಮಿ ಅವರ ಕೊಡೋದು. ನಾಚಿಕೆ ಆಗಬೇಕು ಒಬ್ಬ ಸಂಸದರಾಗಿ ಯಾರಿಗೆ ಅರ್ಜಿ ಕೊಡಬೇಕು ಅಂತಲೇ ಗೊತ್ತಿಲ್ಲ. ಬಿಲ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಯಾಕೆ 200 ಕೋಟಿ, 500 ಕೋಟಿ ಯಾಕಾಯ್ತಂತೆ? ಯಾಕೆ ಏರ್ಪೋರ್ಟ್ ಮೇಲೆ ಕಮಲದ ಹೂವು ಇಡಕ್ಕ? ಇನ್ನೊಂದು ಸ್ವಲ್ಪ ದಿವಸದೊಳಗೆ ಏನು ಕ್ಲೋಷರಿಗೆ ಬಂದ್ಬಿಡುತ್ತಂತೆ. ಯಾವನ್ ಹೇಳಿದ್ದಂತೆ ನಿಮಗೆ? ಫಸ್ಟ್ ಆಫ್ ಆಲ್ ಅಲ್ಲಿರೋ ಜನರಿಗೆ ದುಡ್ಡು ಕೊಡೋಕ್ಕಾಗಿಲ್ಲ ಇವರಿಗೆ, ರೈತರಿಂದ ಜಮೀನು ತೊಗೊಂಡಿರೋರಿಗೆ. ಇವತ್ತು ಕೂಡ ಅವರು ಅಲ್ದಾಡ್ತಾ ಇದ್ದಾರೆ DC ಅವರ ಆಫೀಸ್ಗಳಲ್ಲಿ. ಅಕ್ಕಪಕ್ಕ ನೂರಾರು ಎಕರೆ ಮಾಡಿರೋರು ಇವ್ರ ಸಂಸಾರದವರು ಎಲ್ಲ ತೆಗ್ಸಿದೀವಿ. ಇವಾಗ ಬರುತ್ತೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಪ್ರೆಸ್ ಅವ್ರಿಗೆ ಕೂಡ ಸೈಟ್ಸು, ಫಾರೆಸ್ಟಲ್ಲಿ ಎಷ್ಟು ಅತಿಕ್ರಮಣ ಆಗಿದೆ, ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ. ಪಾಪ ಮುಂಚೆ ಯಾರೊಬ್ಬ ಪಾಪ ಹೋರಾಟಗಾರರೆಲ್ಲ ಮಾಡಿ ಅವ್ನು ಸುಸ್ತು ಹೊಡೆದು ಇವ್ರ ಕಾಟಕ್ಕೆ ಸಾಕಾಗಲೇ ಇಲ್ಲ. ಶಿಕಾರಿಪುರದಲ್ಲಿ ನಾಗರಾಜ್ ಗೌಡ್ರು ಇದ್ದಾರೆ, ಕೇಳಿ ಎಷ್ಟು ಜನರನ್ನು ಅವ್ರಿಗೆ ತೊಂದರೆ ಕೊಟ್ಟು ಅವ್ರನ್ನ ಒಕ್ಲೆಬ್ಸ್ತಕ್ಕಂಥ ವ್ಯವಸ್ಥೆನೇ ಇವರು ಮಾಡಿದ್ದಾರೆ.
ಮಾನ್ಯ ರಾಘವೇಂದ್ರ ಅವರೇ, ನಿಮ್ಮಿಂದಲೇ ಇವತ್ತು ವಿಐಎಸ್ಎಲ್ ಏನಾದ್ರು ಕ್ಲೋಸ್ ಆಗಿದೆ, ನಿಮ್ಮ ಕೊಡುಗೆ ಏನು ಅಂತ ಹೇಳಿದರೆ, ನೀವು ಮೂರನೇ ಸತಿನೋ ನಾಲ್ಕನೇ ಸತಿನೋ ಎಷ್ಟಾದ್ರೂ ಸತಿ ಗೆಲ್ಲಿಸಿ, ಆದರೆ ಇದು ಶಾಪ ನಿಮಗೆ ತಟ್ಟತ್ತೆ, ನೀವು ತಿಳ್ಕೊಳ್ಳಿ. ಅವರೇ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿದೆ ನೋಡಿ, ಡಿಸ್ಇನ್ವೆಸ್ಟ್ಮೆಂಟ್ ಅಂತೇಳಿ ಒಂದು ತಿಂಗಳೊಳಗೆ ಅಟ್ಲೀಸ್ಟ್ ಏನಾಗಬೇಕಾಯಿತು, ಇದು ಚರ್ಚೆಯಲ್ಲಿದೆ ನೋಡೋಣ ಅಂತ ಗಮನನಾದರೂ ಕೊಡಬೇಕಾಗಿತ್ತು. ಚೋಟ ಏನು ಹೇರ್ ಕಟ್ಟಿಂಗ್ ಮಾತಾಡ್ತಾರೆ ವಿಜೇಂದ್ರ ಅವರು, ನಾಚಿಕೆ ಆಗಲ್ಲ? ಚೋಟ ಸಿಗ್ನೇಚರ್ ಮಾಡಿ ಅವ್ರ ಅಪ್ಪನ್ನ ಜೈಲಿಗೆ ಕಳಿಸಿರೋದು ಇದೇ ವಿಜೇಂದ್ರ ಅವ್ರು ತಾನೆ. ಯಾಕೆ ಯತ್ನಾಳ್ ಅವ್ರಿಗೆ ಉತ್ತರ ಕೊಡ್ತಾ ಇಲ್ಲ? ಯತ್ನಾಳ್ ಅವ್ರಿಗೆ ಯಾಕೆ ಉತ್ತರ ಕೊಡ್ತಾ ಇಲ್ಲ? ನಮಗೆ ಪ್ರಶ್ನೆ ಕೇಳೋ ಹಕ್ಕೇ ಇಲ್ಲ ವಿಜೇಂದ್ರ ಅವರಿಗೆ. ನೋಡಿದೆ ಯಾವುದೋ ಒಂದು ಫೋಟೋಲ್ಲಿ ದೇವರ ಎದುರುಗಡೆ ಜ್ಞಾನ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಲೆಕ್ಕ ಹಾಕ್ತಾ ಇರಬೇಕು, ಹೆಂಗಪ್ಪ ತಪ್ಸ್ಕಿನೋದು, ಇವಾಗ ಬಂದು ಬೀಳ್ತಾವಲ್ಲ ಈಗ ಒಂದೊಂದೇ. ವಿಜೇಂದ್ರ ಅವ್ರಿಗೆ ಬೀಳ್ಬೇಕು, ರಾಘವೇಂದ್ರ ಅವ್ರಿಗೆ ಬೀಳ್ಬೇಕು. MPM ಕೂಡ ಎಲ್ಲಾದರೂ ನಾವೇನಾದ್ರು ಆ ಸಂದರ್ಭದಲ್ಲಿ ಸರ್ಕಾರದ ಬದಲಾವಣೆ.